ಜೈ ಚಿದಂಬರ, ಎಲ್ರಿಗೂ ನಮಸ್ಕಾರ. ಇವತ್ತು ಪೂಜೆಗೆ ಅಂತ ಹೇಳಿ ನಮ್ಮ ಮನೇಲಿರತಕ್ಕಂಥ ಮಲ್ಲಿಗೆ ಹೂವನ್ನ ಶಿವನ ಪೂಜೆ ಮಾಡೋಣ ಅಂತ ಕಿತ್ಕೊಂಡು ಹೋದೆ. ನಮ್ಮ ಆಧ್ಯಾತ್ಮಿಕ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂಬರುವ ಧಾರ್ಮಿಕ ಕಾರ್ಯಕ್ರಮವನ್ನು ವೀಕ್ಷಿಸಿ. ಇವತ್ತು ಸೋಮವಾರ ಇರೋದ್ರಿಂದ ನಮ್ಮ ಶಿವಪ್ಪನಿಗೆ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಶುರು ಮಾಡಿದೆ. ಪೂಜೆ ಶುರುವಾಗ್ತಕ್ಕ ಹೂವು ಬಿಲ್ಪತ್ರೆ ಎಲ್ಲ ಇರಿಸಿ ಮಂಗಳಾರತಿ ಮಾಡಿ ಸ್ವಾಮಿಗೆ ಪ್ರಾರ್ಥನೆಯನ್ನು ಮಾಡಿಬಿಟ್ಟು, ಅಷ್ಟರಲ್ಲೇ ಗ್ಯಾಸ್ ಮೇಲೆ ಹಾಲಿಟ್ಟು ಕೂತ್ಕೊಂಡಿದ್ದೆ. ನೆನಪಾಗದೆ ಉಕ್ಕೋಯ್ತು ಎಲ್ಲ. ರೆಡಿ ಮಾಡಿದ್ಲು ಅಮ್ಮ, ಉಪ್ಪಿಟ್ಟು ತಿಂದ್ಬಿಟ್ಟು. ಇವತ್ತು ಯಾವುದೂ ಪೂಜೆ ಇರಲಿಲ್ಲ, ಅದಕ್ಕೆ ಶುರು ಮಾಡೋಣ ಅಂಥೇಳಿ ಏಕಾದಶಿ ಮೊನ್ನೆ ಆಗಿರೋ ಏಕಾದಶಿ ವಿಡಿಯೋನ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಎಡಿಟ್ ಮಾಡೋಕ್ಕೆ ಶುರು ಮಾಡಿದೆ. ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಅಂತ ಹೇಳಿ ಇವತ್ತಿಗೆ ಆ ವಿಡಿಯೋ ಕಂಪ್ಲೀಟ್ ಆಯಿತು.